ನಮಸ್ತೆ. ಮೊನ್ನೆ ನಾನು ಯಾವತ್ತೋ ಒಂದ್ ದಿವಸ ಕೇಳಿದೆ, ನಿಮ್ಗೆ ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು ನಾನು ಅಂತ ಅನ್ಸುತ್ತೆ, ಅದನ್ನ ಚಾಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಅಂತ. ಅದಕ್ಕೆ ಒಬ್ರು ಕಾಮೆಂಟ್ ಮಾಡಿದ ವಿಷಯವನ್ನ ಇವತ್ತೆತ್ಕೊಂಡಿದ್ದೇನೆ. ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದಾಗ ತುಂಬಾ ಕಷ್ಟ ಅನ್ಸುತ್ತೆ, ಗೊಂದಲ ಆಗತ್ತೆ, ಮನಸ್ಸಿಗೆ ಒತ್ತಡ ಆಗತ್ತೆ, ಇದಕ್ಕೆ ಏನ್ ಮಾಡ್ಬೇಕು ಅಂತ. ಇದು ಬಹಳ ಗಂಭೀರವಾದ ಪ್ರಶ್ನೆ ಆಕ್ಚುಲಿ. ಯಾಕಂದ್ರೆ ಇದು ಬಹಳ ಜನರ ಜೀವನದಲ್ಲಿ ಬಾಧಿಸ್ತಾ ಇರುತ್ತೆ. ನಿಮ್ಗೂ ಕೂಡ ನಿಮ್ಮ ಭವಿಷ್ಯದ ಬಗ್ಗೆ, ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿದಾಗ ಮನಸ್ಸಿಗೆ ಈ ತರಹ ಗೊಂದಲ ಆಗುತ್ತೆ ಅಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ಎಂ ಅಂತ, ಅಥವಾ ನಿಮ್ಗೆ ಯಾವ ವಿಷಯಕ್ಕೆ ಗೊಂದಲ ಆಗುತ್ತೆ ಅನ್ನೋದನ್ನ ಶೇರ್ ಮಾಡಿ. ಸೊ that ಈಗ ಕೆಲವರಿಗೆ ಏನ್ ಅನ್ಸ್ಬಹುದು ಉದಾಹರಣೆಗೆ ಅಂದ್ರೆ, ಮುಂದಿನ ಜೀವನ ಈಗ ನನ್ಗೆ ಸ್ವಲ್ಪ ಜಾಸ್ತಿ ವಯಸ್ಸಾಗ್ತಾ ಇದ್ದಾಗೆ ಇನ್ನೇನೆಲ್ಲ ಪ್ರಾಬ್ಲಮ್ ಬರ್ಬೋದು, ನನ್ನ ಆರೋಗ್ಯ ಕೆಟ್ಟೋದ್ರೆ ಏನ್ ಮಾಡೋದು, ಅಥವಾ ನನಗೆ ಸ್ವಲ್ಪ ಯಾರು ನೋಡ್ಕೊಳ್ಳುವವ್ರು ಇಲ್ಲದೆ ಇರುವ ತರಹ ಆಗ್ಬಿಟ್ರೆ ಏನಾಗಬಹುದು, ಅಥವಾ ಒಂದೊಂದ್ ಸಾರಿ ನಮ್ಮ ದೇಶದಲ್ಲಿ ಮುಂದೆ ಏನೆಲ್ಲ ಆಗ್ಬಿಟ್ರೆ ನಮ್ಗದ್ರಲ್ಲಿ ಏನಾಗ್ಬಿಡ್ಬಹುದು, ಈ ತರಹದ್ದು ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದಾಗ ಮನಸ್ಸಿಗೆ ಒಂದಿಷ್ಟು ಆತಂಕ ಆಗತ್ತೆ, ಒತ್ತಡ ಆಗತ್ತೆ ಅಂತ ನಿಮ್ಗೆ ಎಷ್ಟು ಜನಕ್ಕೆ ಅನ್ಸುತ್ತೆ. ಆ ಒತ್ತಡಕ್ಕೆ ಕಾರಣ ಏನು ಅಂತ ದಯವಿಟ್ಟು ವಿಡಿಯೋದ ಕೆಳಗಡೆಗೆ ಕಾಮೆಂಟ್ ಮಾಡಿ. ಇದು ತುಂಬಾ ಗಂಭೀರವಾದ ವಿಷಯ ಅಂತ ಹೇಳಿದೆ ಯಾಕೆ ಅಂದ್ರೆ, ನಾವು ಮನಸ್ಸಿನಲ್ಲಿ ಏನೋ ಆತಂಕವನ್ನ ಅನುಭವ ಮಾಡ್ತೀವಲ್ಲ, ಅದು ಬರಿಯ ಆತಂಕ ಅಲ್ಲ. ಆತಂಕ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ನಡೆಯುವಂತಹ ಒಂದು ಒತ್ತಡದ ಭಾವನೆ ಅಷ್ಟೇ ಅಲ್ಲ, ಬದಲಿಗೆ ಆ ಆತಂಕ ಅಂತ ಏನ್ ಅನುಭವ ಮಾಡ್ತೀವಿ, ಆ ಭಯ ಆಗ್ಲಿ ಅಥವಾ ಆ ಒಂದು ಇರಿಟೇಷನ್ ಆಗ್ಲಿ ಏನ್ ಅನುಭವ ಮಾಡ್ತೀವಿ, ಅದು ಕೇವಲ ಒಂದು ಭಾವನೆ ಅಲ್ಲ, ಬದಲಿಗೆ ಅದೊಂದು ಶಕ್ತಿ. ಶಕ್ತಿ ಅಂದ್ರೆ ಏನಪ್ಪಾ ಅಂದ್ರೆ ಅದಕ್ಕೆ ಸೃಷ್ಟಿ ಮಾಡುವ ಶಕ್ತಿ ಇದೆ. ಅದು ಯಾವಾಗಲೂ ಅಷ್ಟೇ ಸೂಕ್ಷ್ಮವಾದ ಭಾವನೆಗಳು ಸ್ಥೂಲವಾದ ಪ್ರಪಂಚದಲ್ಲಿ ಸೃಷ್ಟಿಯಾಗ್ತಾ ಬರುತ್ತೆ. ಅದು ಸೃಷ್ಟಿಯಾಗುವ ಕ್ರಮವೇ ಹಾಗೆ. ಆದ್ರಿಂದ ಇದು ಬಹಳ ಗಂಭೀರವಾಗಿದ್ದು ಯಾಕೆ ಅಂದ್ರೆ, ನಾವು ಎಷ್ಟು ಭಯ ಪಟ್ಕೊಳ್ತೀವೋ, ನಮ್ಮ ಭವಿಷ್ಯದ ಬಗ್ಗೆ ಎಷ್ಟು ಆತಂಕ ಪಡ್ತೀವೋ, ಅಷ್ಟು ಜಾಸ್ತಿ ಜಾಸ್ತಿ ನಮ್ಮ ಭವಿಷ್ಯದಲ್ಲಿ ಆತಂಕಕರವಾದಂತಹ ಸಂಗತಿಗಳು ನಡೆಯುವಂತಹ ಸಾಧ್ಯತೆಯನ್ನ ಜಾಸ್ತಿ ಮಾಡ್ತಾ ಹೋಗ್ತೀವಿ. ಅಂದ್ರೆ ಭವಿಷ್ಯಕ್ಕೆ ನಾವು ನಕಾರಾತ್ಮಕ ಶಕ್ತಿಯನ್ನ ಫೀಡ್ ಮಾಡ್ತಾ ಹೋಗ್ತೀವಿ. ಇದು ಹೇಗೆ ಅಂದ್ರೆ ಮೊಟ್ಟೆಗೆ ಕಾವು ಕೊಟ್ಟ ಹಾಗೆ. ಮೊಟ್ಟೆಗೆ ಕಾವು ಕೊಡದೇನೆ ಇದ್ರೆ ಮೊಟ್ಟೆ ಏನಾಗುತ್ತೆ, ಯಾವಾಗ್ಲೂ ಮೊಟ್ಟೆಯಾಗೆ ಇರುತ್ತೆ, ಅದು ಮರಿಯಾಗಿ ಒಡೆದು ಹೊರಗಡೆಗೆ ಬರೋದೇ ಇಲ್ಲ. ಜಾಣರಾದವರು ಆ ಮೊಟ್ಟೆ ಒಳಗಿಂದ ಬರುವ ಹಕ್ಕಿ ಕೆಟ್ಟದ್ದಾಗಿದ್ರೆ ಇದನ್ನೇ ಮಾಡ್ಬೇಕು, ಕಾವು ಕೊಡಬಾರ್ದು.
ಅನ್ಫಾರ್ಚುನೇಟ್ಲಿ ನಮ್ಗೆ ಕಾವು ಕೊಡುವುದು ಬಹಳ ಸುಲಭವಾಗಿ ಅಭ್ಯಾಸವಾಗಿ ಹೋಗಿದೆ. ಕಾವು ಕೊಡುವುದು ಅಂದ್ರೆ ನಮ್ಮ ಭವಿಷ್ಯದಲ್ಲಿ ಏನು ನಡೀತಾ ಇದೆ ಅಂತ ನಾವು ಭಾವಿಸ್ತೀವಿ, ಆ ಭಾವನೆಗೆ ಪುನಃ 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 ಒತ್ತಾಸೆ ಕೊಡ್ತಾ ಹೋಗ್ತೀವಿ. ಆತಂಕವನ್ನ ಬೆಳೆಸಿಕೊಳ್ಳಬಾರದು, ಆತಂಕವನ್ನ ಕಡಿಮೆ ಮಾಡ್ಬೇಕು ಅಥವಾ ಆತಂಕವನ್ನ ಕಡಿಮೆ ಮಾಡಲೇಬೇಕು. ಯಾಕೆಂದ್ರೆ ಆತಂಕವನ್ನ ಕಡಿಮೆ ಮಾಡದೇ ಇದ್ರೆ ನೀವು ಆ ಕೆಟ್ಟ ರಾಕ್ಷಸ ಹಕ್ಕಿಗೆ ಕಾವು ಕೊಟ್ಟಾಗೆ, ಮೊಟ್ಟೆ ಒಳಗಡೆಯಿಂದ ಒಡೆದು ಬರ್ಲಿಕ್ಕೆ, ಹೊರಗಡೆ ಬರ್ಲಿಕ್ಕೆ ಅಂತ. ಅಂದ್ರೆ ನಮ್ಮ ಮನಸ್ಸು ನಿರಂತರವಾಗಿ ತನ್ನ ಯೋಚನೆಗಳ ಮೂಲಕ ಭವಿಷ್ಯವನ್ನ ನಿರ್ಮಾಣ ಮಾಡ್ತಾ ಹೋಗುತ್ತೆ. ಲಿಟರಲಿ ಅದು ನಿರ್ಮಾಣ ಮಾಡ್ತಾ ಹೋಗುತ್ತೆ. ಆದ್ರಿಂದನೇ ಯಾರು ಆತಂಕಗೊಳ್ತಾರೆ ಅವರಿಗೆ ಜಾಸ್ತಿ ಜಾಸ್ತಿ ಆತಂಕದ ಸನ್ನಿವೇಶಗಳು ಬರುತ್ತೆ. ಯಾರು ಆತಂಕವನ್ನು ಕಡಿಮೆ ಮಾಡ್ಕೊಳ್ತಾ ಬರ್ತಾರೆ ಅವರಿಗೆ ಆತಂಕಗೊಳ್ಳುವ ಸನ್ನಿವೇಶಗಳು ಕಡಿಮೆ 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 ಆಗ್ತಾ ಬರುತ್ತೆ. ಆದ್ರಿಂದ ಮನುಷ್ಯ ತನ್ನ ಭವಿಷ್ಯವನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಎಲ್ಲಕ್ಕಿಂತ ಮುಖ್ಯವಾಗಿ ಕಲ್ತ್ಕೋಬೇಕಾಗಿದ್ದು ಮೊದಲನೆಯ ಕಲಿಕೆ ಏನಪ್ಪಾ ಅಂದ್ರೆ ಮನಸ್ಸಿನಲ್ಲಿ ಈ ಆತಂಕ ಬಾರದೇ ಇರುವ ತರಹ ನೋಡ್ಕೊಳ್ಳೋದು. ಆತಂಕ ಬಾರದೇ ಇರುವ ತರಹ ನೋಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಅದು ಮುಖ್ಯವಾದ ಪ್ರಶ್ನೆ ಅಲ್ವಾ? ಆತಂಕವಾದಾಗ ಏನ್ ಮಾಡ್ಬೇಕು ಅಂದ್ರೆ ಮುಖ್ಯವಾದ ಪ್ರಶ್ನೆ ಅದು. ಮೊದಲನೇದಾಗಿ ಅತ್ಯಂತ ಸುಲಭವಾದಂತಹ ಮಾರ್ಗ ಏನಂದ್ರೆ, ನೀವು ಯಾರಿಗೆ ಭವಿಷ್ಯದ ಬಗ್ಗೆ ಆತಂಕಗೊಳ್ಳದೆ ಇರ್ಲಿಕ್ಕೆ ಸಾಧ್ಯವಾಗುತ್ತೋ ಅಂತಹವರ ಜೊತೆಗೆ ಇರ್ಲಿಕ್ಕೆ ಆರಂಭ ಮಾಡ್ಬೇಕು. ಅದು ಒಂದೇ ನಿಜವಾಗಿ ಆತಂಕವನ್ನು ಕಡಿಮೆ ಮಾಡುವ ದಾರಿ. ಯಾಕೆಂದ್ರೆ ಆತಂಕ ಅನ್ನುವುದು ಮನಸ್ಸಿನ ಒಂದು ಭಾವನೆ ಅಲ್ವಾ, ಶಕ್ತಿಯುತವಾದ ಒಂದು ಭಾವನೆ ಅದು. ಈ ಭಾವನೆಯನ್ನ ನಾವು ಜನರೇಟ್ ಮಾಡ್ಕೊಳ್ಳೋದು ಬಹಳ ಕಷ್ಟ. ಯಾಕೆಂದ್ರೆ ನಮ್ಮಲ್ಲಿ ಯಾವಾಗ್ಲೂ ಈ ತರಹದ ಆತಂಕದ ಭಾವ ಜನರೇಟ್ ಆಗ್ತಾ ಇದ್ದಾಗ ಆತಂಕದ ಭಾವವನ್ನ ಒಂದು ಧನಾತ್ಮಕ ಭಾವದಿಂದ ರೀಪ್ಲೇಸ್ ಮಾಡ್ಬೇಕು. ಅಲ್ಲಿ ಭರವಸೆ ಬರ್ಬೇಕು ಅಲ್ವಾ? ಭರವಸೆ ಬರ್ಬೇಕು ಯಾವಾಗ ಸಾಧ್ಯ ಅಂದ್ರೆ ಯಾರು ನಿಜವಾಗಿಯೂ ಭರವಸೆ ಹೊಂದಿದ್ದಾರೋ ಅವ್ರ ಜೊತೆಗಿರೋದ್ರಿಂದ ಮಾತ್ರ ಸಾಧ್ಯ. ಭರವಸೆ ಇಲ್ಲದೆ ಇದ್ದವರು ಬೇರೆಯವರಿಗೆ ಭರವಸೆಯನ್ನು ಕೊಡೋದಕ್ಕೆ ಆಗೋದಿಲ್ಲ. ಕೊಟ್ಟ ಹಾಗೆ ಮಾಡಬಹುದು, ಅಂದ್ರೆ ಒಳ್ಳೇದಾಗ್ಲಿ ಅಂತ ಮಾತಿನಲ್ಲಿ ಹೇಳಬಹುದು. ಆದ್ರೆ ಅವರಿಗೆ ಭರವಸೆ ಇಲ್ಲದೆ ಇದ್ರೆ ಆ ಭರವಸೆ ಅವರಿಗೆ ಖಂಡಿತ ಇನ್ನೊಬ್ಬರಿಗೆ ಟ್ರಾನ್ಸ್ಮಿಟ್ ಆಗೋದಿಲ್ಲ. ಅಥವಾ ಅವರಿಗೆ ಕೇಳಿಸಿಕೊಂಡವರಿಗೆ ಭರವಸೆಯ ಭಾವ ಬಂದ್ರು ಸ್ವಲ್ಪ ಹೊತ್ತು ಮಾತ್ರ ಇದ್ದು ಆ ಭಾವ ಮತ್ತೆ ಹೋಗುತ್ತೆ. ಆದ್ರೆ ನಿಜವಾಗಿಯೂ ಯಾರು ಭರವಸೆಯಿಂದ ಇರ್ತಾರೋ ಅವ್ರ ಜೊತೆಗಿರುವುದು, ಅವರ ಭರವಸೆಯನ್ನ ನಾವು ಶೇರ್ ಮಾಡ್ಲಿಕ್ಕೆ ಸಾಧ್ಯ. ಮಹಾತ್ಮರ ಜೀವನದಲ್ಲೆಲ್ಲ ಇದೇ ನಡೆಯೋದು. ನಾವು ನಮ್ಮ ಹಿಸ್ಟ್ರಿಯಲ್ಲಿ ಬೇಕಾದಷ್ಟು ಜನ ಮಹಾತ್ಮರ ಜೀವನದಲ್ಲಿ ನೋಡ್ತೀವಿ ಅಲ್ವಾ. ಈಗ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳಿರ್ಬಹುದು, ಶ್ರೀಧರ ಸ್ವಾಮಿಗಳು ವರದಹಳ್ಳಿ ಸಾಗರದ ಹತ್ರ, ಸಾಯಿಬಾಬಾ ಇರಬಹುದು, ಈ ತರ ಬೇಕಾದಷ್ಟು ಜನ ಮಹಾತ್ಮರು ಕೇವಲ ಆಶೀರ್ವಾದ ಮಾಡುವ ಮೂಲಕ ತನ್ನ ಭಕ್ತರ ಕಾಯಿಲೆಯನ್ನ, ನೋವನ್ನ, ಕಷ್ಟವನ್ನ ದೂರ ಮಾಡಿದ ಬೇಕಾದಷ್ಟು ಉದಾಹರಣೆಗಳು ನಮ್ಮ ಇತಿಹಾಸದಲ್ಲಿದೆ.
ಎಲ್ಲಿಂದ ಸಾಧ್ಯವಾಯಿತು ಅಂದ್ರೆ ಅದು ಅವರ ಭರವಸೆಯಿಂದಾಗಿ ಸಾಧ್ಯವಾಗಿದ್ದು. ಅವರ ಭರವಸೆ ಶಿಷ್ಯರಲ್ಲಿ ಕೂಡ ಭರವಸೆಯನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯವಾಗತ್ತೆ. ಅದಕ್ಕೆ ನಿಮಗೆ ಅಕಸ್ಮಾತ್ ನಿಮ್ಮ ಸುತ್ತಮುತ್ತಲಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗ್ಲಿ ಅಥವಾ ನಿಮ್ಮ ಪರಿಚಯದವರಲ್ಲಾಗ್ಲಿ ಯಾರಾದ್ರೂ ಒಬ್ಬ ಭರವಸೆಯನ್ನ ಹೊಂದಿದ ವ್ಯಕ್ತಿ ಇದ್ದಾರೆ ಅಂದ್ರೆ ಆ ವ್ಯಕ್ತಿಯನ್ನ ನೀವು ನಿಮ್ಮ ಆಸ್ತಿಯ ತರಹ ನೋಡ್ಕೊಳ್ಬೇಕು. ಯಾಕೆಂದ್ರೆ ಇವತ್ತಿನ ಪ್ರಪಂಚಕ್ಕೆ ಎಸ್ಪೆಷಲಿ ಜನರಿಗೆ ಅತ್ಯಂತ ಅಗತ್ಯವಾಗಿದ್ದು ಭರವಸೆ ಬೇಕಾಗಿದೆ. ಯಾರಿಗೆ ಭರವಸೆ ಇದೆಯೋ ಅಂತಹವರ ಜೊತೆಗೆ ಇರೋದ್ರಿಂದ ಬೇರೆಯವರಿಗೆಲ್ಲ ಭರವಸೆ ಸಿಗುತ್ತೆ ಅಂತಂದ್ರೆ ಭರವಸೆ ಬಹು ದೊಡ್ಡದಾದ ಒಂದು ಆಸ್ತಿ. ನಾವು ಆಕ್ಚುಲಿ ಇಲ್ಲಿ ನಮ್ಮ ಸರ್ವಸಮೃದ್ಧಿ ಪರಿವಾರದಲ್ಲಿ ಪ್ರತಿ ವಾರದಲ್ಲಿ ಒಂದ್ ಸಾರಿ ಇದನ್ನೇ ಅಭ್ಯಾಸ ಮಾಡ್ತೀವಿ. ಏನನ್ನ? ನಮ್ಮ ಭರವಸೆಯನ್ನ ಜಾಸ್ತಿ ಮಾಡಿಕೊಳ್ಳುವುದನ್ನೇ ಗುಂಪಿನಲ್ಲಿ ಅಭ್ಯಾಸ ಮಾಡ್ತೀವಿ, ಸಾಮೂಹಿಕವಾಗಿ ಧ್ಯಾನ ಮಾಡುವ ಮೂಲಕ. ಇದು ಆಕ್ಚುಲಿ ಎಲ್ಲ ಕಡೆಗೆ ನಡಿಬೇಕಾಗಿದ್ದು. ಭರವಸೆಯ ಸನ್ನಿವೇಶದಲ್ಲಿ ನಾವು ಸೇರಿಕೊಳ್ಳುವ ಮೂಲಕ ನಾವು ಭರವಸೆಯನ್ನ ಬೆಳೆಸ್ಕೊಳ್ಬಹುದು. ಅದರ ಮೂಲಕ ನಮ್ಮ ಆತಂಕ ಕಡಿಮೆ ಆಗೋದಕ್ಕೆ ದಾರಿಯಾಗುತ್ತೆ. ಆತಂಕ ಕಡಿಮೆ ಆಗ್ತಾ ಇದ್ದ ಹಾಗೆ ನಮ್ಮಲ್ಲಿ ಹೊಸ ತರಹದ ಎನರ್ಜಿಯನ್ನ ಸೃಷ್ಟಿ ಮಾಡ್ತೀವಿ. ನಾವು ನಮಗೆ ಬೇಡದೇ ಇರುವ ರಾಕ್ಷಸಿ ಹಕ್ಕಿಗೆ ಕಾವು ಕೊಡುವುದರ ಬದಲಿಗೆ ನಮಗೆ ಬೇಕಾಗಿರುವ ಧನಾತ್ಮಕವಾದ ಜೀವನದಲ್ಲಿ ಒಳ್ಳೆಯ ಮಾಡುವಂತಹ ಹಕ್ಕಿಗಳಿಗೆ ನಾವು ಶಕ್ತಿಯನ್ನು ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. That is the real way. ನಾವು ನಿಜವಾಗಿ ಮಾಡ್ಬೇಕಾಗಿರುವ ಸಾಧನೆ ಅಂದ್ರೆ ನಮ್ಮ ಭರವಸೆಯನ್ನ ಬೆಳೆಸ್ಕೊಳ್ಳಿಕ್ಕೆ ಬೇಕಾಗಿರೋ ಎಲ್ಲ ಸಾಧನೆಗಳನ್ನ ಗಮನಿಸಿಕೊಳ್ಬೇಕು. ನಿಮ್ಮಲ್ಲಿ ಕೂಡ ಈ ತರಹ ಭರವಸೆಯ ಶಕ್ತಿ ತುಂಬಾ ಬೆಳೀಲಿ ಅಂತ ನನ್ನ ಹಾರೈಕೆ. ಆಮೇಲೆ ನಿಮ್ಮ ಭರವಸೆಯ ಬಗ್ಗೆ ನೀವು ಯಾವ ತರಹ ಸ್ಟೆಪ್ ತಗೊಳ್ತೀರಿ ಅಂತ ಕೂಡ ಕೆಳಗಡೆ ಕಾಮೆಂಟ್ ಮಾಡಿ. ಭರವಸೆಗೆ ಇನ್ನೂ ಬೇರೆ ಬೇರೆ ರೀತಿಯ ಸ್ಟೆಪ್ಸ್ ಏನಪ್ಪಾ ಅಂದ್ರೆ, ನೀವು ನಿಮ್ಮ ಭರವಸೆಯ ಭವಿಷ್ಯವನ್ನ ಬರೆಯಬಹುದು. ಅಂದ್ರೆ ಒಳ್ಳೆಯ ಭವಿಷ್ಯವನ್ನ ಪ್ರತಿ ದಿವಸ ಬರವಣಿಗೆಯ ಮೂಲಕ ಪೇಪರ್ನಲ್ಲಿ ಮಾಡೋದ್ರಿಂದ ನಿಮ್ಮಲ್ಲಿ ಆ ಭರವಸೆಯ ಕಲ್ಪನೆ ಮಾಡೋದಕ್ಕೆ ಜಾಸ್ತಿ ಸಪೋರ್ಟ್ ಆಗುತ್ತೆ. ಎರಡನೇದು, ನಾನು ಅವತ್ತೊಂದ್ ದಿವಸ ನಿಮ್ ಜೊತೆಗೆ ಶೇರ್ ಮಾಡಿದಾಗೆ ರಾತ್ರಿ ಮಲಗಿಕೊಳ್ಳುವ ಮುಂಚೆ ನಿಮ್ಮ ಮನಸ್ಸಿಗೆ ಭರವಸೆಯನ್ನ ತುಂಬಿಸಬಹುದು ಅಥವಾ ಭರವಸೆಯ ಮಾತುಗಳನ್ನ ಕೇಳಬಹುದು. ಭರವಸೆಯ ಅಂದ್ರೆ ಭರವಸೆ ತುಂಬುವಂತಹ ನಿಮ್ಮ ಆತ್ಮಶಕ್ತಿಯನ್ನ ವೃದ್ಧಿಸುವ ವಿಡಿಯೋಗಳನ್ನ ಕೇಳಬಹುದು, ನೋಡಬಹುದು, ಅಧ್ಯಯನ ಮಾಡಬಹುದು. ಅದೆಲ್ಲವೂ ಕೂಡ ಭರವಸೆಯನ್ನು ಬೆಳೆಸಲಿಕ್ಕೆ ಸಪೋರ್ಟ್ ಮಾಡುವಂತಹದ್ದು. ನಿಮ್ಮ ಭರವಸೆ ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ಬೆಳೀತಾ ಇರ್ಲಿ ಅಂತ ನನ್ನ ಹಾರೈಕೆ. ಧನ್ಯವಾದಗಳು. ಇವತ್ತಿಗೆ ಮುಗಿಸೋಣ, ಮತ್ತೆ ನಾಳೆ ಭೇಟಿಯಾಗೋಣ. ಆಮೇಲೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ.